ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಕಾರಣೀಭೂತರು, ಕಾರಣೀಕರ್ತರು ಆಗಿರ್ತಕ್ಕಂಥ ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ, ಹಲವಾರು ರೈತ ಭಕ್ತರ ಮನೆ ಮತ್ತು ಹೊಲಗಳಲ್ಲಿ ಬೋರ್ವೆಲ್ಗಳ ಪಾಯಿಂಟ್ ಅನ್ನು ಗುರುತಿಸಿ ಗಂಗಾ ಜಲವನ್ನು ಮೇಲಕ್ಕೆ ಬರುವಂತೆ ಮಾಡಿದ ಆಧುನಿಕ ಭಗೀರಥರು ಹಾಗೂ ಭೂತ ಪ್ರೇತ ಪಿಶಾಚಿಗಳನ್ನು ಅವರ ದಿವ್ಯ ದೃಷ್ಟಿಯಿಂದ ಹಾಗೂ ಲೋಬಾನದ ಧೂಪದಿಂದ ಓಡಿಸಿದಾತ ಶಾಂತಿದಾತರು ಅಂತ ಶರಣರು ಈಗ ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಚನ ನೀಡುವಂತ ಸುಸಮಯ. ಹಾಗಾಗಿ ಸಕಲ ಸದ್ಭಕ್ತಾದಿಗಳು ಶಾಂತ ರೀತಿಯಿಂದ ಶ್ರದ್ಧಾ ಭಕ್ತಿಯಿಂದ ಪರಮ ಪೂಜ್ಯ ಗುರುಗಳ ಆಶೀರ್ವಚನವನ್ನು ಕೇಳಿ ಪಾವನರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಪರಮದಯಮಯ ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯದಲ್ಲಿ ನಿಲ್ಲಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹರಗುರುಚರ ಮೂರ್ತಿಗಳ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ನನ್ನ ಅರ್ಧಾಗಿಣಿ ಧರ್ಮಪತ್ನಿ ಗೌಶಾ ಬೇಗಂ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಹಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿ ಆತ್ಮಕ್ಕೂ ಶರಣುಗಳನ್ನು ಸಲ್ಲಿಸುತ್ತಾ, ಕಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ತಾತನವರಿಗೂ ಶರಣುಗಳನ್ನು ಸಲ್ಲಿಸುತ್ತಾ, ನೆರೆದಂತಹ ಇಲ್ಲಿ ಸಮಸ್ತ ಗೋನ್ವಾರದ ಭಕ್ತ ವೃಂದಕ್ಕೂ, ನನ್ನ ತಾಯಂದರಿಗೂ, ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇರುವೆ 84 ಲಕ್ಷ ಜೀವರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಇದು ಶ್ರೇಷ್ಠವಾದ ಮಾನವನ ಜನ್ಮ. ಇಂಥ ಒಂದು ಮಾನವ ಜನ್ಮ ಪಾವನ ಆಗ್ಬೇಕಂದ್ರೆ ನಾವು ಮಾಡ್ತಕ್ಕಂಥ ಸೇವೆ, ನಾವು ಮಾಡ್ತಕ್ಕಂಥ ಕಾಯಕ ಪ್ರತಿಯೊಬ್ಬರಿಗೂ ಇಂಥ ಒಂದು ಗುರುವಿಗೆ ಸಮರ್ಪಣೆ ಮಾಡಿದಾಗ ನಮಗೆ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಥರ ನೆರವೇರಿಸಿಕೊಟ್ಟಿರ್ತಕ್ಕಂಥ ಸಮರ್ಥ ಗುರುವಿಗೆ ಅರ್ಪಿಸಿದಾಗ ಮಾತ್ರ ನಾವು ಎಲ್ಲರಿಗೆ ಆ ಪುಣ್ಯ ಲಭಿಸ್ತದೆ ಅಂತ ನಾನು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಪ್ರತಿಯೊಬ್ಬ ಹುಟ್ಟು ಒಂದು ಸಾವು, ಎಲ್ಲರಿಗೆ ಸಮಾನ, ಇದು ಬೇರೆ ಬೇರೆ ಇಲ್ಲ, ಎಲ್ಲರಿಗೆ ಸಮಾನ ಇರ್ತಕ್ಕಂಥ ಒಂದು ಇದು. ಇಂಥ ಅದರಲ್ಲಿ ನಾವು ಹುಟ್ಟಿರ್ತಕ್ಕಂಥ ಮಾನವನ ಜನ್ಮ ನಾವು ಸಾರ್ಥಕತೆ ಆಗಬೇಕಂದಾಗ ಗುರುವಿನ ಪಾದಗಳಿಗೆ ನಾವು ಬರಬೇಕು. ಗುರು ನಮ್ಮನ್ನ ಕೈ ಹಿಡಿದು ನಡೆಸ್ತಾನ, ಗುರು ನಮಗೆ ಸನ್ಮಾರ್ಗ ನಡೆಸ್ತಾನ, ಗುರು ನಮಗೆ ಪ್ರತಿಯೊಂದಕ್ಕೆ ನಮಗೆ ಮಾರ್ಗದರ್ಶಿ ಆಗಿರ್ತಾನ, ಗುರು ನಮಗೆ ಯಾವುದೇ ಕಷ್ಟ ಬರದಂತೆ ಕಾಯ್ತಾನ, ಗುರು ನಮಗೆಲ್ಲ ಪ್ರತಿಯೊಂದು ನಮಗೆ ಅವಕಾಶ ಮಾಡಿಕೊಡ್ತಾನ. ಅಂಥ ಒಬ್ಬ ಗುರುವಿನ ಮೂರ್ತಿ ಇವತ್ತು ಈ ಗೋನವಾರ ಗ್ರಾಮದಲ್ಲಿ 111 ತೊಲೆ ಬಂಗಾರದ ಮೂರ್ತಿ ಆಗಬೇಕಾದ್ರೆ ಸಾಮಾನ್ಯದ ವಿಷಯ ಅಲ್ಲ ಇದು. ಗೋನ್ವಾರದ ಶಕ್ತಿ, ಸುತ್ತಮುತ್ತಲಿನ ಭಕ್ತರ ಶಕ್ತಿ, ಅಬ್ಬಸಾಲಿನ ಶಕ್ತಿ ಕೂಡಿದಾಗ ಮಾತ್ರ ಈ ಮೂರ್ತಿ ಆಗಿತ್ತು. ನಾವು ಸತಿಪತಿ ಕೂಡಿಕೊಂಡಾಗ ಆ ಸದ್ಗುರುವಿನ ಭಕ್ತಿ ಯಾವ ತರ ಇರ್ತದಂದ್ರೆ, ಶಂಬಪ್ಪ ಗೌಡರು ಬೆಳ್ಳಿ ಪಟ್ಟಿಗೆ ಮಾಡಿದರು. ಮಾಡಿದಾಗ ನಾವಿಬ್ಬರು ಕುಂತು ಮಾತಾಡಿದ್ವಿ. ಬೆಳ್ಳಿ ಪಟ್ಟಿಗೆ ಅಬ್ಬಾಸಲ್ ತಾತಂದು ಆಯ್ತು, ಅದಕ್ಕೆ ತಕ್ಕಂತೆ ಬಂಗಾರ ಮೂರ್ತಿ ಆದರೆ ಮಾತ್ರ ಅದಕ್ಕೆ ಶೋಭೆ ಬರ್ತಂತ ನಾವು ಮಾತಾಡಿದ್ವಿ ಗಂಡ ಹೆಂಡತಿ ಕುಂತು. ಅಂದಾಗ ನಾನಂದೆ, ಅದನ್ನ ಶಕ್ತಿ ಇದ್ರೆ ಆಗ್ಬೋದಿಲ್ಲ ಅಂತಲ್ಲ, ಆದ್ರೆ ನಮ್ಮಂತರ ಕೈಲಿ ಆಗೋದಲ್ಲ, ಆದ್ರೆ ಆಗುತ್ತಂದ್ರೆ ನಮ್ಮ ಸೌಭಾಗ್ಯ ಬೇಕು ಅಂದಾಗ ನಾವು ಅನ್ಕೊಂಡಿವಿ. ಆ ಅಪ್ಪಣೆ ಪ್ರಕಾರ ತುಲಾಭಾರ ಹಮ್ಮಿಕೊಳ್ಳಬೇಕಾದ್ರೆ ಇದು ಒಂದು ಕಾರಣ ಆಯ್ತು ಇದು. ಅದಕ್ಕಾಗಿ ನಾನು ಅವತ್ತು ನಾವು ಸತಿಪತಿ ಕೊಂಡು ತುಲಾಭಾರ ಮಾಡಿದಾಗ ಹೇಳಿದ್ವಿ, ನೋಡಪ್ಪ ನೀನು ಏನಾದರೆ ಮಾಡು, ನೀನು ಎಷ್ಟಾದರೆ ಮಾಡು, ನೀನು ಹೆಂಗ ಕಷ್ಟಪತ್ತಿ ಗೊತ್ತಿಲ್ಲ, ತುಲಾಭದ ರೊಕ್ಕ ಮಾತ್ರ ನೀನು ಮುಟ್ಟಬಾರ್ದು ಅಂತ ನನ್ನ ಸತಿ ಹೇಳಿದ್ಲು ಅವತ್ತು. ಯಾಕೆ ಹೇಳಿದಂದ್ರೆ, ಈ ತುಲಾಭದ ರೊಕ್ಕ ಮಾತ್ರ ನೀನು ಬಂಗಾರ ಮೂರ್ತಿ ಕೊಡ್ಬೇಕು, ನೀ ಅದ್ರ 1 ರೂಪಾಯಿ ಮುಟ್ಟಬಾರ್ದು ಅಂತ ಶಪಥ ಮಾಡಿದ್ಲು. ಆಯ್ತು, ನಾ ಆ ಮಾತಿನ ಪ್ರಕಾರ 114 ತುಲಾಭಾರ ಇವತ್ತಿನ ದಿವಸ ಬಂಗಾರ ಮೂರ್ತಿಗೆ, ಪವಿತ್ರವಾದ ಮೂರ್ತಿಗೆ ಹೋಗಬೇಕಾದ್ರೆ ತಾವು ಮಾಡಿದಂತರ ಬಂಗಾರ ಮೂರ್ತಿ ಅರ್ಪಿಸತಕ್ಕಂಥ ತುಲಾಭಾರದ ರೊಕ್ಕ ಎಲ್ಲ ಆ ಬಂಗಾರದ ಮೂರ್ತಿಗೆ ಓದೋದಕ್ಕೆ ಮಾಡಿದ್ರೆಲ್ಲ ಪುಣ್ಯಾತ್ಮ ಅಂತ ನಾವು ಭಾವಿಸ್ಬೋದು. ಅದೇ ತರವಾಗಿ ಲಾಕ್ಡೌನ್ ಬರಬೇಕಾದ್ರೆ ಮೊಹರಂ ಆರಂಭ ಆಗಿತ್ತು. ಮೊಹರಂ ಆರಂಭ ಆದಾಗ ಮೊದಲನೇ ದಿವಸ ಇವತ್ತು ಗುದ್ಲಿ ಬೀಳ್ತದ, ನಾಳೆಗೆ ಅಪ್ಪ ಕೂಡ್ತಾನ ಅಂತ ಒಂದು ಸಂದರ್ಭದೊಳಗ ನಾನು ಒಂದು ಊರಲ್ಲಿ ಅಂದ್ರೆ ಇಲ್ಲೇ ಪಾಪರಾವ್ ಕ್ಯಾಂಪಲ್ಲಿ ಹೋಗಿದ್ದೀವಿ. ಹೋದ ದಿವಸ ಎಲ್ಲಾರು ಕುಂತಿದ್ವಿ, ಎಲ್ಲರ ಸಾಕ್ಷಿದಾರ ನಮ್ಮ ಊರೆಲ್ಲ ಭಾಳ ಮಂದಿ ಕುಂತ್ಕೊಂಡಾಗ ಎಲ್ಲಪ್ಪ ಒಂದು ಮಾತು ಬಂತು, ಅಪ್ಪಂದು 24ನೇ ವರ್ಷ ಹಬ್ಬ ನೋಡಿದರೆ ಪುಣ್ಯಾತ್ಮರು ಅಂತಂದ. ನಾವಂದ್ವಿ ಅಂತ ಒಂದು ಸಂದರ್ಭ ಹೆಂಗ್ ಬರ್ತದಂದ್ರೆ ಜನ ಎಷ್ಟು ಕಲೆ ಹೋದ್ರೆ ನಮ್ಗೆ ಯಾರಿಗೆ ಕಾಣ್ತಾನ ಯಾರಿಗಿಲ್ಲ ಅಂತ ಆಲೋಚನೆ ಮಾಡಿದ್ದೀವಿ. ಆದರೆ ಈ ತರ ಲಾಕ್ಡೌನ್ ಬರ್ತಂತ ನಮ್ಗೆ ಗೊತ್ತಾಗಿಲ್ಲ. ಅಂತ ಅದೇ ಸಂದರ್ಭದಾಗ ಒಂದು ವರ್ಷ ಬಿಟ್ಟಪ್ಪ ಒಂದು ಮಾತು ಹೇಳಿದ, ನೋಡಪ್ಪ 24ನೇ ವರ್ಷ ಹಬ್ಬ ನೋಡಿದ್ರೆ ಪುಣ್ಯಾತ್ಮ ಅಂತ ಹೇಳಿನಲ್ಲ, ಮತ್ತೆ ಒಂದ್ ದಿವಸ ಇಂಥ ಕಾಲ ಬರ್ತದೋ ಅವತ್ತಿನ ದಿವಸ ಯಾರು ಗುಡಿ ಮೇಲೆ ಬರಕ್ಕಾಗೋದಿಲ್ಲ, ಊದ್ನಿ ಕಟ್ಟಕ್ಕೆ ಹಚ್ಚಕ್ಕಾಗಲ್ಲ, ಏನೋ ಒಂದು ಕೆಲಸ ಮಾಡೋಕ್ಕಾಗಲ್ಲ ಅಂತ ಒಂದು ಸಂದರ್ಭ ಬರ್ತದ. ಆ ಸಂದರ್ಭದೊಳಗ ನನಗೆ ಬರ್ತಕ್ಕಂಥ ಏನು ಅರಿಕೆಗಳು ಇದಾವ, ಆ ಅರಿಕೆ ದುಡ್ಡು ನನ್ನ ಬಂಗಾರ ಮೂರ್ತಿಗೆ ಹಾಕು ಅಂತ ಹೇಳಿದ್ರು. ನಾನು ಫಸ್ಟ್ನೇ ಲಾಕ್ಡೌನ್ ಆಯಿತು, ಅದು ಮಿಚ್ಚಾಯಿತು, ನನಗೆ ಗೊತ್ತಾಗಲ್ಲ, ಅದು ಅರ್ಥ ಆಗಲ್ಲ. ತಿರುಗಿ ನಾವು ಅವಾಗ ಎರಡನೇ ಲಾಕ್ಡೌನಿಗೆ ನಾವು ಈ ಕೆಲಸ ಅವಕಾಶ ಮಾಡಿಕೊಟ್ಟಪ್ಪ ಹಿಂಗೆ ಮಾಡೋದಕ್ಕೆ. ಪ್ರತಿಯೊಬ್ಬರು ದೀಪ್ ನಮಸ್ಕಾರ ಹಾಕ್ಯಾರ, ಕಾಯಿ ಹೊಡೆದಾರ, ಎಲ್ಲ ಪ್ರತಿಯೊಂದು ದುಡ್ಡು ಆ ಬಂಗಾರದ ಮೂರ್ತಿಗೆ ಅರ್ಪಣೆ ಮಾಡ್ಯಾರ ಎಲ್ಲರೂ. ಅದು 22,42,250 ರೂಪಾಯಿ ಆಯಿತು. ಅದು ಇಲ್ಲಿವರೆಗೆ ಕಾಯ್ಕೊಂತ ಕುಂತು ಇವತ್ತಿನ ದಿವಸ ಈ ಸಂದರ್ಭ ಅವಕಾಶ ಮಾಡಿಕೊಟ್ಟ ಬಂಗಾರ ಮೂರ್ತಿ ಮಾಡೋದಕ್ಕಪ್ಪ. ಆ ದುಡ್ಡು, ತುಲಾಭಾರ ದುಡ್ಡು, ಅಪ್ಪಗೆ ಬರ್ತಕ್ಕಂಥ ಮತ್ತೆ ಅದೊಂದು ದುಡ್ಡು 4 ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ ಇತ್ತು. ಅದು ಹಂಗ ಇಟ್ಟಿದ್ದೀವಿ, ಕಾಯ್ಕೊಂತ ಕುಂತೀವಿ, ಅದನ್ನ ಮುಟ್ಟಬಾರ್ದು ಅಪ್ಪಂದಂತ. ಅದಕ್ಕಾಗಿ ಆ ರೊಕ್ಕ ಸಹಿತ ಕೊಟ್ಟರು. ಆ ರೊಕ್ಕ ಸಹಿತ ಇವತ್ತು ಅಪ್ಪನ ಬಂಗಾರ ಮೂರ್ತಿ ಬಿದ್ದದ. ಇಂಥ ಒಂದು ಭಾಗ್ಯ ನಮ್ಮೆಲ್ಲರ ಭಾಗ್ಯ ಇದು. ಅಪ್ಪ ಒಂದು ಮಾತು ಹೇಳಿದ, ನೋಡಪ್ಪ ನೀನು ನನ್ನ ಬಂಗಾರ ಮೂರ್ತಿ ಮಾಡ್ಸಂಗಿದ್ರೆ ನೀನು ಪಟ್ಟಿ ಮಾಡಬಾರ್ದು ಅಂತಂದಪ್ಪ. ಪಟ್ಟಿ ಮಾಡಿ ಇನ್ನೊಬ್ರಿಗೆ ನೋವು ಮಾಡೋ ಕೆಲಸ ನೀವು ಮಾಡಬೇಡ, ಇನ್ನೊಬ್ರಿಗೆ ನೋವು ಕೊಡಬೇಡ, ಇನ್ನೊಬ್ರಿಗೆ ನೋವಾಗಂತ ಕೆಲಸ ನೀವು ಮಾಡಲೇಬಾರ್ದು ಅಂತಂದ. ಅದಕ್ಕೆ ನಾನು ನಿರ್ಣಯ ಮಾಡಿದೆ, ನೋಡಪ್ಪ ನಮ್ಮೂರು ದೈವ ಎಲ್ಲಾರು ಕಲ್ತರು. ನಮ್ಮೂರಲ್ಲಿ ಯಾವ ಥರ ದೈವ ಅಂದ್ರೆ ಪ್ರತಿ ಒಂದು ಕಾರ್ಯದಲ್ಲಿ ಸದ್ಗುರುವಿನ ಪ್ರತಿ ಒಂದು ಸಣ್ಣ ಕಾರ್ಯ ಸಹಿತ ಆದ್ರೂ ಸಹಿತ ನಮ್ಮೂರು ದೈವದವರು ಎಲ್ಲಾರು ಕೂಡಿ ಮಾಡ್ತಾರ. ಅಂತ ಒಂದು ದೈವ ಭಕ್ತಿ ಎಲ್ಲೈತೆ ಅಂದ್ರೆ ಅದು ಗುಣವಾರದಲ್ಲಿ ಐತಿ. ಅಂತ ಊರಿದು. ಅಂತ ಊರಲ್ಲಿ ನಾವು ಎಲ್ಲರೂ ದೈವನ್ನ ಕರೆಸಿ ನಾವು ಮಾತಾಡಿದೇನಪ್ಪ, ಮತ್ತೆ ಇವತ್ತಿನ ದಿವಸ ಮತ್ತೆ ಅಪ್ಪಂದು ಬಂಗಾರದ ಮೂರ್ತಿ ಮಾಡಕ್ಕೆ ಅವಕಾಶ ಅಪ್ಪ ಮಾಡಿಕೊಟ್ಟನ. ತಾವೆಲ್ಲರೂ ಮತ್ತೆ ಈ ಕಾರ್ಯಕ್ರಮ ಭಾಗಿಯಾಗಿ ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತಂದಾಗ ಎಲ್ಲರೂ ಕುಂತು ನಾವು ಮಾತಾಡಿ ನಿರ್ಣಯ ಮಾಡಿದ್ದೆ ಊರಲ್ಲಿ ದೈವಲ್ಲ, ನೋಡಪ್ಪ ಮತ್ತೆ ನೀನು ಹೆಂಗ ನಾವು ಹಂಗ ಅಂತ ದೈವದ ಮಂದಿ. ಆಯ್ತಪ್ಪ, ಆ ದುಡ್ಡು ಇದ್ದದ್ದು ಎಲ್ಲರಿಗೆ ಅಪ್ಪ ಗರಿಷ್ಠ ಅಂತ ಅಪ್ಪ ನೋಡ ಅದು ಆ ಮಾತು ಹೇಳಿದೆ. ಮತ್ತೆ ಏನಪ್ಪ, ನಾನು ಮನೆ ಮನೆಗೆ ಪಟ್ಟಿ ಬರೋದಿಲ್ಲ, ತಾವೇ ಕೊಡ್ಬೇಕನ್ನ. ಇವತ್ತು ದಿವಸ ತಾವೆಲ್ಲರೂ ಕೊಟ್ಟರ ಪಟ್ಟಿ, ನಮ್ಮ ಮೂರು ಜನ ಪ್ರತಿಯೊಂದು ಮನೆ ಬಾಗಿಲು ಬಿಡಲಾರ್ದೆ ದೈವದವರೆಲ್ಲರೂ ಪಟ್ಟಿ ಕೊಟ್ಟರು ನಮ್ಮೂರಾಗ. ಅಂತ ಒಂದು ಊರಿದು. ಅದ್ರಾಗ 101 ತಲೆ ಬಂಗಾರ, 101, 111 ತಲೆ ಬಂಗಾರ ಈ ತರ ಅಪ್ಪಗೆ ಅರ್ಪಿಸಿದಾರ. ಅವರಿಗೆ ಯಾವುದೇ ಕಷ್ಟ ಬರದಂತೆ ಮಳೆ ಬೆಳೆ ಸುಖ ಸಂಪತ್ತನ್ನು ಕೊಟ್ಟು ಆತ ಕಾಪಾಡ್ತಾ ನಮ್ಮ ನಂಬಿಕೆ ನಮ್ಮೆಲ್ಲರಲ್ಲಿ ಇದೆ. ಅದಕ್ಕಾಗಿ ತಾವೆಲ್ಲರೂ ಇನ್ನು ಮುಂದೆ ಹೆಚ್ಚು ಹೆಚ್ಚು ರೀತಿಯಲ್ಲಿ ಅಪ್ಪನ ಕಾರ್ಯಕ್ರಮಗಳು ನಡೆಸಿಕೊಡ್ಬೇಕು. ಇವತ್ತು ಗುದ್ಲಿಯಾಕ ದಿವಸ ಆಯ್ತು, ನಾಳೆಗೆ ಆರಂಭ ಆಗ್ತದೆ ಮೊಹರಂ ಹಬ್ಬ. ಮೊಹರಂ ಹಬ್ಬದಲ್ಲಿ ಸಹಿತ ನಮ್ಮೂರಿನ ಜನ ಎಲ್ಲರೂ ಒಗ್ಗಟ್ಟಿನಿಂದ ಇವತ್ತು 30 ವರ್ಷಗಳ ಕಾಲ ಈ ಮೊಹರಂ ಹಬ್ಬ ನಡೆದಂದ್ರೆ ನಮ್ಮೂರಲ್ಲಿ ಇವತ್ತು ಒಂದು ಸಣ್ಣ ಚೂರು ಸಹಿತ ಯಾವುದು ತೊಂದರೆ ಆಗಿಲ್ಲ. ಅಂತ ಒಂದು ಭಕ್ತರ ಊರು ಇದು ಯಾವುದು ಗೋನವಾರ.
ಅದಕ್ಕಾಗಿ ತಾವೆಲ್ಲರೂ ಇನ್ನು ಮುಂದೆ ಹೆಚ್ಚೆಚ್ಚು ರೀತಿಯಲ್ಲಿ ಕಾರ್ಯಕ್ರಮ ನಡೆಸಿಕೊಡ್ಬೇಕು. ನಾಳೆ 13ನೇ ತಾರೀಕಿಗೆ 6ನ ಸರ್ಗೋಷ್ಠಿ ಇದೆ. ಬಹಳಷ್ಟು ಜನ ಮತ್ತೆ ಸುತ್ತಮುತ್ತ ಜನ ಬಂದು ಇಲ್ಲಿ ಎಲ್ಲ ಅರಿಕೆಗಳು ಅರ್ಪಿಸ್ತಾರ. ಆ ಅರಿಕೆಗಳು ಸಹಿತ ಅಪ್ಪನಿಗೆ ಆಶೀರ್ವಾದದಿಂದ ತಾವೆಲ್ಲರೂ ನಿಂತು ಆ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ನಾವು ಗೋನವಾರ ಗ್ರಾಮದಲ್ಲಿ ನಾನು ಕೇಳಿಕೊಳ್ಳುತ್ತಾ, ಮುಂದೆ ಇನ್ನ ಪ್ರತಿ ವರ್ಷ ಇದೇ ತರ ಅಪ್ಪನ ಕಲಶ ಕಾರ್ಯಗಳು ಯಾವುದೇ ತೊಡಕು ಬರದಂತೆ ತಾವೆಲ್ಲರೂ ನಡೆಸಿಕೊಡ್ಬೇಕಂತ ನಾನು ಗೋನವಾರ ಭಕ್ತರಲ್ಲಿ ಕೇಳಿಕೊಳ್ಳುತ್ತಾ, ಮತ್ತೆ ನಾವು 111 ತಲೆ ಬಂಗಾರ ಮೂರ್ತಿ ಮಾಡಿಸಿದಾಗ ವಜ್ರದೊಳಗೆ ಇಡಬೇಕಂತ ಮನಸ್ಸಾಯ್ತು. ವಜ್ರದೊಳಗೆ ಮನಸ್ಸು ಮಾಡಿದಾಗ ಅಪ್ಪ ಇಡೋದಕ್ಕೆ ಅಪ್ಪನಿಗೆ ಕೊಟ್ಟ, ಇಡು ಅಂದಪ್ಪ. ಇಡಂದಾಗ ರೊಕ್ಕ ಹೆಂಗ ಮಾಡ್ಬೇಕಂತ ವಿಚಾರ ಮಾಡಿ ನಾವು ಗಂಡ ಹೆಂಡ್ತಿ ಹೆಂಗ್ ಮಾಡಮ್ಮ ಎಷ್ಟು ರೊಕ್ಕ ದೈವದ ನಮ್ಮ ಭಕ್ತರೆಲ್ಲ ಕರೆ ಕಳಿಸಿ ಕೇಳಿದೆ. ಇಲ್ಲಿ ಕಮಿಟಿಯ ಭಕ್ತರಿಗೂ ಸದಸ್ಯರಿಗೂ ಅಧ್ಯಕ್ಷರ ಕರೆ ಕಳಿಸಿ ಕೇಳಿದೆ, ಹೆಂಗಪ್ಪ ಮತ್ತೆ ಬಂಗಾರದ ಮೂರ್ತಿಗೆ ಅಪ್ಪ ವಜ್ರದಲ್ಲಿ ಇಡ್ಬೇಕಂತನ, ಇಡಕ್ಕೆ ಹೆಂಗ್ ಮಾಡೋಕೆ ರೊಕ್ಕಿಲ್ಲ ಅಂತಂದೆ. ಅಂದಾಗ ಮಾತಾಡಿದಾಗ ಆಯ್ತಪ್ಪ ಹೆಂಗ್ ಮಾಡಪ್ಪ ಸುಮ್ಮನೆ ಕೂತ್ರ. ಅಪ್ಪ ಅಂದ, ಅಪ್ಪನ ಸಂಕಲ್ಪ ಆಗೈತಿ ಇವತ್ತು, ಅಪ್ಪ ಕರೆದಿಡಣ ಈಗ ಮಾಡ ಬಂಗಾರ ಮೂರ್ತಿ ಅಂದಾಗ 3 ವರ್ಷ ಪರ್ಯಂತ ಕಾದ ಮೇಲೆ ಕರೆದು ಹೇಳಿದ್ಮೇಲೆ ಈ ಮೂರ್ತಿ ಇವತ್ತು ಯಾವ್ದು ಮಾಡಿ ನಿಂದ್ರಂಗಪ್ಪ ಮಾಡಮ್ಮ ಅಂತ ಅಂದಾಗ ನಮ್ಮ ಗೋನ್ವಾರದ ಶಂಬಪ್ಪಗೌಡನವರು ನಾವು ಮತ್ತೆ ಇವತ್ತು ರಾತ್ರಿ ಮಾತಾಡಿ ಬೆಳಿಗ್ಗೆ ಕರೆ ಫೋನ್ ಮಾಡಿ ಹೇಳಿದ್ರು, ಏನಪ್ಪ ನಾವು ವಜ್ರದಲ್ಲಿ ಮಾಡ್ಬೇಕಂತ ಅಪೇಕ್ಷೆ ಪಟ್ಟಿವಿ, ಅದು ಎಷ್ಟು ಬರ್ತಾ ನಾವು ಅಷ್ಟು ಮಾಡ್ತೇವೆ ಬಂದರು. ಅಪ್ಪ ನಡೆಸ್ಕೊಂಬಿಟ್ಟ ಅದಕ್ಕೆ. ಹಂಗಾಗಿ ಆ ವಜ್ರದಳಿಗೆ 6 ಲಕ್ಷ ರೂಪಾಯಿ ಕೊಟ್ಟರು, ಇನ್ನೊಬ್ಬರು 2 ಲಕ್ಷ ಕೊಟ್ಟರು. ಮತ್ತೆ ಸಣ್ಣ ಸಣ್ಣ ಹಳ್ಳಿಗೆ ಅವರು ಭಕ್ತಿಯಿಂದ ಕೊಟ್ಟರ, ನಮ್ಮ ಹೆಸರು ಬರ್ಸಬಾರ್ದು ನೀವು ಅಂತ ಹೇಳಿದ್ರು. ಅವರು 2 ಲಕ್ಷ ರೂಪಾಯಿ ಕೊಟ್ಟರೆ ಈಗ ಸಣ್ಣ ಸಣ್ಣ ಹಳ್ಳಿಗೆ ನಮ್ಮ ಹೆಸರು ಬರ್ಸಬಾರ್ದಪ್ಪ, ನಮ್ಮ ಹೆಸರು ಯಾರ ಮುಂದೆ ಹೇಳಬಾರ್ದು, ನಾವು ಆಳು ನಾವು ಅಷ್ಟು ಅಂತಂದ್ರು. ಇಂಥ ಒಂದು ಭಕ್ತರ ಶಕ್ತಿ, ಅಪ್ಪನ ಒಂದು ಶಕ್ತಿ, ಭಕ್ತರ ಒಂದು ಭಕ್ತಿ ಬಹಳ ದೊಡ್ಡದು, ಸಣ್ಣದಲ್ಲ. ಈ ತರ ಅಪ್ಪ ನಡೆಸಿಕೊಟ್ಟನ, ಇನ್ನ ಮುಂದೆ ನಡೆಸ್ಕೊಂತನಂತ. ಅದಕ್ಕಾಗಿ ನಾವು ಕೊಡ್ತಕ್ಕಂಥದ್ದು ಕಾಣಿಕೆ ಸಮರ್ಥ ಗುರುವಿಗೆ ಅರ್ಪಿಸಿದಾಗ ಮಾತ್ರ ನಮಗೆ ಸೌಭಾಗ್ಯ ಲಭಿಸ್ತದಂತ ನಾವೆಲ್ಲರೂ ನಾವು ಭಾವಿಸ್ಬೇಕು. ಯಾಕಂತ ಹೇಳಿಕಪ್ಪ, ಗುರುವಿಗೆ ಕೊಟ್ಟಿರ್ತಕ್ಕಂಥ ಕಾಣಿಕೆ ನಾವು ವಿಚಾರ ಮಾಡಬಾರ್ದು. ನಾ ಕೊಟ್ಟೆ ಏನಾಗ್ತದೆ ಅಂತ ವಿಚಾರ ಮಾಡಿದ್ರೆ ಅಲ್ಲೇ ಬೈತ ಒಂದು ಗಂಟೆ ಅಲ್ಲ ಕ್ಲಾಸ್. ನಾವು ಯಾವತ್ತೂ ವಿಚಾರ ಮಾಡಬಾರ್ದು. ಕೊಟ್ಟಿವಿ ಆಯ್ತು ಕತೆ, ನಮಗೆ ಸಮಾಧಾನ ವಿಷಯ, ಮುಟ್ಟಿದ ಮೇಲೆ ಆಯ್ತದು, ವಿಚಾರನ ಮಾಡ್ಕೊಳ್ಳೇಬಾರ್ದು ಅಂತ ಒಂದು ಈ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ನನ್ನ ಗೋನವಾರ ಭಕ್ತರು ಇವತ್ತಿನ ದಿವಸ ಎಷ್ಟು ವಿಜೃಂಭಣೆಯಿಂದ ತಾವೆಲ್ಲರೂ ನೋಡಿರಿ. ಎಲ್ಲರೂ ಸಣ್ಣ ಸಣ್ಣ, ಇವತ್ತು ಯಾರು ಒಬ್ಬರು ಅಡಿಗೆ ಹೋಗಿಲ್ಲ, ಪ್ರತಿಯೊಬ್ಬರು ನಿಂತು ಈ ಕಾರ್ಯಕ್ರಮ ನಡೆಸಿಕೊಟ್ಟಾರ. ನಾನು ಈ ಬಂಗಾರ ಮೂರ್ತಿ ಮಾಡ್ಸಕ್ ಹೋಗ್ಬೇಕಾದ್ರೆ ಅಪ್ಪನ್ನ ಕೇಳಿದೀವಿ, ಎಲ್ಲಿ ಮಾಡಿಸ್ಬೇಕು ಗ್ಯಾರಂಟಿ ಬೇಕಲ್ಲ, ಬಂಗಾರ ಕೊಡೋರು ಯಾರು ಗ್ಯಾರಂಟಿ ವಿಚಾರ ಮಾಡಿ. ನಾವು ಅಪ್ಪನ ಕೇಳಿದೀವಿ, ಹೆಂಗಪ್ಪ ಅಂದಾಗ ದೇವರಾಜ ಅಂಗಡಿಗೆ ಮಾಡ್ಸಂಬ ನಮ್ಮ ಭಕ್ತರು ಕೇಳಿದಾಗ ಅದೇ ಅಂಗಡಿಯಾಗ ಮಾಡ್ಸಂತ ಹೇಳಿ.
ಈಗ ಅದೇ ಅಂಗಡಿಯವರು ಇಲ್ಲಿ ಬಂದಾರೆ ಇವತ್ತು. ಆ ಬಂಗಾರ ಮೂರ್ತಿಗೆ ಜವಾಬ್ದಾರಿ ಅವರು. ಅವ್ರು ಏನೇನ 90% ಗ್ಯಾರಂಟಿ ಅಪ್ಪ, ನೀವು ಯಾವಾಗನ ಕೊಡ್ರಿ ಆ ರೇಟಿಗೆ ನಾವು ಬಂಗಾರ ಮತ್ತೆ ವಾಪಸ್ ತಗೊಂಡು, ಅಲ್ಲಿ ವಾಪಸ್ ಕೊಡೋಕಂತ ಮಾಡಿಸಿಲ್ಲ ಅಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಮಾತದು, ಅವ್ರಿಗೆ ಸಂಬಂಧಪಟ್ಟದ ವಿಷಯ ಅದು. ಅವರು ಸಹಿತ ಇವತ್ತಿನ ದಿವಸ 3 ಲಕ್ಷ ರೂಪಾಯಿ ಅವ್ರು ಹಾಕ್ಯಾರ ಈ ಬಂಗಾರ ಮೂರ್ತಿ. ಮತ್ತೆ ಅಂಗಡಿಯವರು ತಗೊಂಬೋದು ಗೊತ್ತು, ಈ ಅಂಗಡಿಯೊಳಗ ಕದ್ಕಂಬೋದು ಗೊತ್ತು ಬಂಗಾರದಾಗ, ಆದ್ರೆ ಅಂಗಡಿಯವರು ಬಂಗಾರ ಹಾಕ್ತಾರೆ ಇದು ಯಾರು ಮಾತು ಒಪ್ಪಂಗ್ಲಾರ್ದಂತ ವಿಷಯ ಇದು. ಯಾರು ಒಪ್ತಾರೆ ಒಪ್ಪಂಗಿಲ್ಲ. ಅವರು ಸಹಿತ ಹಾಕ್ಯಾರ, ವೇಸ್ಟೇಜ್ ಅವರೇ ತಗೊಂಡಾರ, ಕೂಲಿ ಅವರು ತಗೊಂಡಾರ, ಮತ್ತೆ 2 ಲಕ್ಷ ಮತ್ತೆ ಅವ್ರದಕ್ಕೆ ಹಾಕ್ಯಾರ. ಇಂಥ ಒಂದು ಸೇವೆ ಮಾಡಿದಂಥ ದೇವರಾಜ ಅಂಗಡಿಯವರಿಗೂ ಸಹಿತ ಆ ಸದ್ಗುರುವಿನ ಆಶೀರ್ವಾದ ಸದಾ ಇರಲಿ. ಇನ್ನ ಅಂಗಡಿ ಹತ್ರಕ್ಕೆ ಇನ್ನ ಬೆಳೀಲಿ, ಇನ್ನ ಮಾಡುವಂಥ ಭಾಗ್ಯ ಎಲ್ಲ ಊರುಗಳಿಗೆ ಕೊಡಲಿ. ಎಲ್ಲರೂ ಸಂಕಲ್ಪ ಮಾಡ್ಕೋಬೇಕು. ನಾವು ಸಂಕಲ್ಪ ಮಾಡಿಕೊಂಡು ಅಪ್ಪ ನಡೆಸಿಕೊಟ್ಟನ. ಅದಕ್ಕೆ ಶರೀಫಪ್ಪ ಹೇಳೋಣ, ಮನಸ್ಸೇ ಮನಸ್ಸು, ಮನಸ್ಸಿನ ಮನ ತಿಳಿಯೋ ಮನ, ಬೇರೆಲ್ಲೇ ಮನಸ್ಸು ಮನಸ್ಸನ್ನ ಕೊಟ್ಟಾಗ ಮಾತ್ರ ನಮ್ಮ ಗುರು ನಮಗೆ ಒಲ್ತಾನ. ಮನಸ್ಸು ಕೊಡ್ಬೇಕಾದಾಗ ನಾವು ಮನಸ್ಸು ಕೊಟ್ಟಾಗ ಮಾತ್ರ ನಮಗೆ ಇಂಥ ಅವಕಾಶಗಳು ದೊರಕ್ತಾ ಬಂಬದಕ್ಕ ಇದು ಸಾಕ್ಷಿ. ದೇವರೆಂಬ ಶಕ್ತಿ ಏನಪ್ಪ ಅಂದ್ರೆ ದೇವರು ಐದಾನಂಬದಕ್ಕೆ ಸಾಕ್ಷಿ. ಸತ್ಯ ಗೊತ್ತು ದೇವರು ಇದಾನ ಇಲ್ಲ ಎಂಬ ಮನುಷ್ಯಗ ಬಹಳ ಒಂದು ತಪ್ಪು ಆಗ್ತದ. ಅದಕ್ಕಾಗಿ ದೇವರು ಎಲ್ಲರಲ್ಲಿ ಇದ್ದಾನ, ದೇವರು ಎಲ್ಲದ್ರಾಗ ಇದ್ದಾನ. ಕಲ್ಲಿನಲ್ಲಿ ದೇವರಿದ್ದಾನ, ಮಣ್ಣಿನಲ್ಲಿ ದೇವರಿದ್ದಾನ, ಗುಡಿಯಲ್ಲಿ ದೇವರಿದ್ದಾನ, ಎಲ್ಲ ಕಡೆಗೆ ಆತ ಇದ್ದಾನ. ಆತಿಲ್ದ್ರೆ ಜಗತ್ತಿಲ್ಲ, ಆತನ ಹೊರತು ಮತ್ತೊಂದು ಜಗತ್ತಿಲ್ಲ. ಅದಕ್ಕೆ ಹರ ಮನಿದ್ರ ಗುರು ಕಾಯ ಬಲ್ಲ, ಗುರುವಿನಕ್ಕಿಂತ ಅಧಿಕಾರ ಮತ್ತೊಬ್ಬರಿಲ್ಲ ಅಂತ, ಗುರುವಿನಕ್ಕಿಂತ ಅಧಿಕಾರ ಮತ್ತೊಬ್ಬರಿಲ್ಲ. ಅದಕ್ಕಾಗಿ ನಾವು ಗುರು ಸೇವೆ ಮನದಟ್ಟು ಮಾಡಿದಾಗ ನಮಗೆ ಪ್ರತಿಯೊಂದು ಅದಕ್ಕೆ ಆತ ಸಾಥ್ ಕೊಡ್ತಾನ, ಪ್ರತಿಯೊಂದು ಕೆಲಸದಲ್ಲಿ ಭಾಗಿಯಾಗ್ತಾನ, ಪ್ರತಿಯೊಂದು ನಮಗೆ ನಡೆಸಿಕೊಡ್ತಾನ ಎಂಬುದಕ್ಕೆ ಸಾಕ್ಷಿ ಇದು ಸತ್ಯ. ಅದಕ್ಕಾಗಿ ತಾವೆಲ್ಲರೂ ಇನ್ನೂ ತಮಗೆ ಸಮಯ ಅಭಾವ ಆಗಿಲ್ಲ, ಯಾಕಂದ್ರೆ ಸಮಯ ಇನ್ನೂ ಜಗ್ಗಿ ಐತೆ ಇವತ್ತು. ಯಾಕಂದ್ರೆ ಗುದ್ಲಿ ಆಗ್ತಾರಂತ ನಾವು ಸಮಯ ಅವಸರ ಮಾಡಕತ್ತೀವಿ. ಅದಕ್ಕಾಗಿ ಎಲ್ಲೆಲ್ಲಿಂದ ಬಂದ್ರವರು, ಬಾದಾಮಿಂದ ಬಂದರ, ಬಾಗಲಕೋಟೆಯಿಂದ ಬಂದರ, ಸುರಪುರ ಶಾಪುರದಿಂದ ಬಂದರ, ಎಲ್ಲ ಕಡೆಯಿಂದ ಬಂದರ, ಅವ್ರಿಗೆ ಅವಕಾಶ ಮಾಡಿ ವಾಪಸ್ ಕೊಟ್ಟು ಕಳಿಸ್ತೀವಿ. ಅದಕ್ಕಾಗಿ ತಾವೆಲ್ಲರೂ ಈ ಶರಣರು ಎಲ್ಲರೂ ಇವತ್ತು ಇಲ್ಲಿ ಬಂದಾರ. ಇವರೆಲ್ಲರೂ ಯಾಕಂತ ಈ ವೇದಿಕೆ ಮೇಲೆ ಕಾಣ್ತಕ್ಕಂಥ ಒಂದು ಶಕ್ತಿ ಯಾವ್ದಪ್ಪ ಅಂದ್ರೆ ಶರಣರ ಶಕ್ತಿ. ಅದಕ್ಕೆ ಇವತ್ತು ನಾವು ಮೂರ್ತಿ ಮಾಡಿ ಬಂದ್ರಲ್ಲ, ಆ ಮೂರ್ತಿಗೆಲ್ಲ ಶರಣರ ಶಕ್ತಿ ಇವತ್ತು ಇಲ್ಲಿ ಲಭಿಸೈತೆ. ಇವತ್ತು ಯಾರ ಕೈಯಲ್ಲಿ ಯಾವ ಶಕ್ತಿ ಅಂತ ಗೊತ್ತಿಲ್ಲ, ಒಂದೊಂದು ಹೂವಿನಲ್ಲಿ ಒಂದೊಂದು ಶಕ್ತಿ ಐತಿ ಇವತ್ತು. ಅಂತ ಒಂದು ಶಕ್ತಿ ಸ್ಥಾನ ಯಾವ್ದಂದ್ರೆ ಅದು ಗೋನವಾರ ಅಬ್ಬಾಸಲ್ ತಾತನ ಜಾಗ ಅಂಬದಕ್ಕೆ ನಾವೆಲ್ಲರೂ ಸಾಕ್ಷಿ ಆಗಿದ್ದೀವಿ. ಅದಕ್ಕಾಗಿ ನಾವೆಲ್ಲರೂ ಈ ಕಾರ್ಯಕ್ರಮ ಭಾಗಿಯಾದದಕ್ಕೆ ಸುತ್ತಮುತ್ತ ಬಂದಿರ್ತಕ್ಕ ಎಲ್ಲ ಭಕ್ತರಿಗೂ ಶಾಂತಿ ರೀತಿಯಿಂದ ತಾವೆಲ್ಲರೂ ಕೇಳಿರಿ ಇವತ್ತಿನ ದಿವಸ. ಅದಕ್ಕಾಗಿ ತಾವು ಮತ್ತೆ ಮೊಹರಂ ಹಬ್ಬಕ್ಕೆ ಆಗಮಿಸಿ ಆತನ ಸೇವೆಯಲ್ಲಿ ಭಾಗಿಯಾಗಿ ತಾವು ನಿಧಾನವಾಗಿ ಪ್ರಸಾದ ಮಾಡಿ ತಮ್ಮ ತಮ್ಮ ಊರಿಗೆ ತಾವು ಹೋಗಬೇಕಂತ ತಮ್ಮಲ್ಲಿ ಕೇಳಿಕೊಂಡು ನನಗೆ ಮಾತನಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಮಸ್ತ ಗೋನವಾರ ಭಕ್ತರಿಗೂ, ಸುತ್ತಮುತ್ತ ಬಂದಿರ್ತ ಭಕ್ತರಿಗೂ, ವೇದಿಕೆ ಮೇಲೆ ಆಸನಗತ ಎಲ್ಲ ಶರಣರ ಶರಣವನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಸತಿಪತಿಗಳೊಂದಾಗಿ ಮಾಡಿದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳೊಂದಾಗ ಮಾಡದ ಭಕ್ತಿ ಅಮೃತದೋಳ್ ವಿಷ ಬೆರೆತಂತೆ ಕಾಣ ರಾಮನಾಥ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಅಂಗಿಸಬೇಡ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಅಂಗಿಸಬೇಡ. ಎಷ್ಟುಂಡರೆಂದು ಅನಬೇಡ, ಎಷ್ಟುಂಡರೆಂದು ಅನಬೇಡ, ಈ ಮೂರು ಮುಟ್ಟ್ಯಾವ ಶಿವನ ಸಾದರಿಗೆ ಎನ್ನುವ ಹಾಗೆ ಸದ್ಗುರು Abbasali Thathanavara 111 ತೊಲೆಯ ಬಂಗಾರದ ಮೂರ್ತಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಯಾಗಿ ಅನಾವರಣಗೊಂಡು ಸಾವಿರಾರು ಭಕ್ತರಿಗೆ ದಿವ್ಯ ದರ್ಶನವನ್ನು ನೀಡಿ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿ ಇಂದಿನ ಕಾರ್ಯಕ್ರಮಕ್ಕೆ ಮತ್ತು ಬಂಗಾರದ ಮೂರ್ತಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನು ಮನ ಧನದಿಂದ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸಕಲ ಸದ್ಭಕ್ತಾದಿಗಳಿಗೂ ಸದ್ಗುರುವಿನ ಕೃಪಾಶೀರ್ವಾದ, ಪರಮಪೂಜ್ಯ ಗುರುಗಳ ಕೃಪೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಮಳೆ ಬೆಳೆಯಾಗಿ ರೈತರ ಜೀವನ ಸುಖದಿಂದ ಕೂಡಿರಲಿ ಮತ್ತು ಎಲ್ಲ ಸಕಲ ಸದ್ಭಕ್ತಾದಿಗಳಿಗೂ ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಎಂದು ಆಹಾ ಮಹಾಮಹಿಮನಲ್ಲಿ ನಿವೇದನೆ ಮಾಡಿಕೊಳ್ಳುತ್ತಾ.